ಏನಣ್ಣ ಓಟ್ ಹಾಕಿದ್ಯಾ?
ಏನ್ ಓಟ್ ಹಾಕಿದೆ?
ಹಾಕಿದೆ, ಹಾಕಿಲ್ಲ.
ಏ ಹಾಕಿದ್ದಲ್ಲ, ತೋರ್ಸಕೈತಿ.
ಅಬಾಬಾ, ಮೂರ್ ಬರ್ ತೋರ್ಸನಲ್ಲ ಯಾಕ?
ಮೂರ್ ಓಟ್ ಹಾಕಿನಿ, ಮೂರ್ ಮೂರ್ ಓಟ್ ಹಾಕಿನಿ.
ಏ ಯಾರಿಗ ಹಾಕಿದಿ ಮಾಮ?
ಅಬಾಬಾಬ, ಮೂರ್ ಹಾಕಿದ್ಯಾ? ಎದಕ್ಕ?
ಮೂವರು ಈಗ ಬಿಜೆಪಿ ಅವರು ಒಂದು ಕ್ವಾರ್ಟರ್ ಕೊಡ್ರಿ,
ಹ್ಮ್
ಹಾ
ಕಾಂಗ್ರೆಸ್ನವರು ಒಂದು ಕ್ವಾರ್ಟರ್ ಕೊಡ್ರಿ,
ಹಾ
ಹ್ಮ್
ಜೆ ಡಿ ಎಸ್ನವರು ಒಂದು ಕ್ವಾರ್ಟರ್ ಕೊಡ್ರಿ.
ಹಾ.
ಹ್ಮ್
ಯಾರಿಗೆ ಅನ್ಯಾಯ ಮಾಡ್ಬಾರ್ದು, ಕುಡಿದು ಋಣನೇ ಇಟ್ಕೋಬಾರ್ದು ಅಂತ ಹೇಳಿ ಮೂರು ಪಕ್ಷಕ್ಕೆ ಮೂರು ಓಟ್ ಹಾಕಿ.
ಹಾ ಬಾ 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 ಬಾ, ಮೂರು ಹಾಕಿಬಿಟ್ಟೆ.
ಏ ಬಾರಿ ಮಾಡಿದ್ ಮಾವ ನೀನ್ ಓಟಿಂಗ್.
ಪ್ರೀತಿಯ ಸ್ನೇಹಿತರೆ, ಇದೇ ಒಂದು ಏಳನೇ ತಾರೀಕು, ಮೇ ಏಳನೇ ತಾರೀಕು ಲೋಕಸಭಾ ಚುನಾವಣೆ ಇರೋದ್ರಿಂದ ಹಣಕ್ಕಾಗಿ ಮತ್ತು ಹೆಂಡಕ್ಕಾಗಿ ತಮ್ಮ ಮತವನ್ನು ಮಾರಿಕೊಳ್ಳದೆ ಎಲ್ಲರೂ ಬಂದು ನಮ್ಮವರೆಲ್ಲರನ್ನು ಕರೆತಂದು ಮತ ಚಲಾಯಿಸಿ ಈ ದೇಶದ ಉಜ್ವಲ ಭವಿಷ್ಯಕ್ಕಾಗಿ ಉತ್ತಮ ನಾಯಕನನ್ನು ಆರಿಸುವಲ್ಲಿ ಎಲ್ಲರ ಪಾತ್ರವಿರಲಿ. ನಮಸ್ಕಾರ.
ನಮಸ್ಕಾರ.